Hip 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 hip. बोलो भारत माता की, भारत माता की जय। ವಂದೇ ವಂದೇ.
ಅಂದ್ರ ಬಿಟ್ಟು ಹೊಂಟೆಲ್ಲ
ಹುಡುಗಿ ಒಣಗ್ಯಾವ ಹೂಬಳ್ಳಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಿನಿ ಏನ ಚಂದ ನರಕವ ಕೂದಲ.
ಯಾರ ಏಯ್ ಕಳಿಸೋನ್ ಆಚೆಗೆ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು Bagalkote ಹೊಂಟೀನಿ. ಯಾಕಪ್ಪ ಅಂದ್ರೆ ನಮ್ಮ Bagalkote ಡಿಸ್ಟಿಕ್ ಸ್ಕೌಟ್ ಅಸೋಸಿಯೇಷನಿಂದ Bagalkote ಒಳಗೆ ನಿಪುಣ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಕತ್ತಾರ. ಇದು ಈ ಒಂದು ನಿಪುಣ ಪರೀಕ್ಷೆಗೆ Bagalkote ಡಿಸ್ಟಿಕ್ನಲ್ಲಿರ್ತಕ್ಕಂಥ ಎಲ್ಲ ಸ್ಕೌಟ್ ವಿದ್ಯಾರ್ಥಿಗಳು ಬರಕತ್ತಾರ. ಇವತ್ತು ಮಾರ್ನಿಂಗ್ ಜಲ್ದಿ ಎದ್ದು ತಂಡ್ಯಾಗ ತಿಂಡಿಲಿ ಜಳಕ ಮಾಡಿ ಇವತ್ತು ಕ್ಯಾಂಪಿಗೆ ಹೊಂಟೀನಿ. ಬರ್ರಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಅದು ಒಟ್ಟು 3 ದಿನ ಕ್ಯಾಂಪ್ ಆಗಿರುತ್ತೆ. ಭಾಳಷ್ಟು ಬದ್ಲಿ ಬದ್ಲಿ ಕಾಲೇಜಿಂದ ಸ್ಕೌಟ್ ವಿದ್ಯಾರ್ಥಿಗಳು ಬಂದಿರ್ತಾರೆ. ಎಲ್ಲರನ್ನು ಪರಿಚಯ ಮಾಡ್ಕೊಳಕ್ ಟ್ರೈ ಮಾಡೋಣ. ಕ್ಯಾಂಪ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಹೌದು.
ಬರ್ರಿ ಹೋಗೋಣ. ಇಲ್ಲಿ ನಮ್ಮ ಸಿಂಹ ಕುಂತಾನ, ನಾಷ್ಟಾ ಮಾಡತ್ತಾನ. ಬರೀ ಹೌದೌದು ಹೌದೌದು.
ಹೌದೌದು. 4.
ಇಲ್ಲ ಬೇಕು ಮುಖ ನೋಡ್ರಿ.
Good night bro.
Good night bro.
Good morning bro.
Good morning ಅನ್ನೋದು ಬಿಟ್ಟು ಗುಡ್ ನೈಟ್ ಬ್ರೋ ಅಂತಾನ. ಬರ್ರಿ ಹೋಗೋಣ ಈಗ. ಆಲ್ರೆಡಿ ಟೈಮ್ ಆಗೈತಿ. ಅಲ್ಲಿ 8:30 ಬಾ ಅಂತ ಇದ್ರು, 8:20 ಆಗೈತಿ. ಬರ್ರಿ, ಎಲ್ಲರೂ ಬಂದಿರ್ತಾರ. ಇದು ನಮ್ಮ ಕಾಲೇಜಿನ ಗ್ರೌಂಡು. ಇಲ್ಲಿನ ಲೋಕಲ್ ಜನ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಸಂಡೇ ಆಗುತ್ತೆ ಕ್ರಿಕೆಟ್ ಆಡಕತ್ತಾರ. ಇದು ನಮ್ಮ Hungund ಬಸ್ ಸ್ಟ್ಯಾಂಡು. ಬಸ್ ಭಾಳ ಜಲ್ದಿ ಬರಲೇ ಇಲ್ಲ, ಹಾಗಾಗಿ ಕಾದ್ವಿ. ನಂತರ ಅಂತೂ ಇಂತೂ ಒಂದು ಬಸ್ ಸಿಕ್ತು. ಆದ್ರೆ ಅದು ಮಹಿಳಾ ಶಕ್ತಿಯಿಂದ ಎಲ್ಲ ಫುಲ್ ಆಗಿತ್ತು. ಅಷ್ಟು ಫುಲ್ ಆಗಿದ್ರು ಇನ್ನೂ ಜನ ಹತ್ತಕ್ಕೆ ಅದ್ರಾಗ ಪ್ರಯತ್ನ ಪಡ್ತಾಯಿದ್ರು. ನಂತರ ನಾವು Bagalkote ತಲುಪಿದ್ವಿ. ಇದು ನಮ್ಮ Bagalkote ಬಸ್ ಸ್ಟ್ಯಾಂಡು. ಇಲ್ಲಿಂದ ನಾವು ಆಟೋ ಮಾಡಿಕೊಂಡು ಹಾವೇರಿ ಕಡೆಗೆ ಹೋದ್ವಿ.
ನಾವು ಹೋಗುವಷ್ಟರಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಎಲ್ಲ ಮುಗಿದಿತ್ತು. ನಂತರ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಾವು ಊಟ ಮಾಡಿದ್ವಿ. ಈಗ ನಾವು Bagalkote ಬಂದೀವಿ. Bagalkote ಒಳಗೆ ಎಲ್ಲಪ್ಪ ಅಂದ್ರೆ ಹವೇಲಿ ಹತ್ರ ಅಲ್ಲಿ ಬಂದ್ವಿ. ಬಂದು ನಮ್ಮೆಲ್ಲ ರೋವರ್ಸ್ ಮತ್ತು ರೇಂಜರ್ಸ್ಗಳು ಇಲ್ಲಿ ನಮ್ಮ ಡಾಕ್ಯುಮೆಂಟ್ ಕೊಟ್ಟು ಎಂಟ್ರಿ ಆಗಿವಿ. ಇನ್ನೇ ಈಗೆಲ್ಲ ಊಟ ಮಾಡಿದ್ವಿ. ಈಗ ನೆಕ್ಸ್ಟ್ ಪಾಲಿನ ಆಗ್ಬೇಕು. ಪಾಲಿನಾಗಿಂದ ನಾಳೆ ದಿನದ ಕಾರ್ಯಕ್ರಮ ಏನೈತೆ ಅಂತ ಎಲ್ಲ ಹೇಳ್ತಾರ. ಇವನು ಪ್ರವೀಣ್ ಅಂತ, ಇವನು ರಮೇಶ. ಇದು Bagalkote ಯಲ್ಲಿ ಇರ್ತಕ್ಕಂಥ ಹಾವೇರಿ ಕಾಲೇಜಿನ ಒಂದು ಒಳ ನೋಟ. ಇಲ್ಲೇ ಮಗ್ಲ ಹೊಳೆ ಹರ್ದೈತೆ ಒಂದು, ಅಲ್ಲಿ ಐತದ. ಅಲ್ಲಿ ಹೋಗಾಕ ರೆಸ್ಟ್ರಿಕ್ಷನ್ ಅಂದ್ರ ಅಲ್ಲಿ ಹೋಗ್ಬಾರ್ದು. ಯಾಕಪ್ಪ ಅಂದ್ರ ಅಲ್ಲಿ ಮೊಸಳೆ ಐತಿ ಅಂತ ಸರ್ ಆಗಲ್ಲ ಹೇಳ್ಯಾರ, ಅದಕ್ಕ ಹೋಗ್ಬೇಡ್ರಿ ಅಂತ ಹೇಳ್ಯಾರ. ನಂತರ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳನ್ನ ಸೇರಿಸಿ ಪೆಟ್ರೋಲ್ಗಳಾಗಿ ಡಿವೈಡೇಷನ್ ಮಾಡಿದರು. ನಾನು ಭಗತ್ ಸಿಂಗ್ ಪೆಟ್ರೋಲ್ ಟೀಮ್ನಲ್ಲಿದ್ದೆ. ಅವತ್ತು ರಾತ್ರಿ ಫೈರ್ ಕ್ಯಾಂಪ್ ಮಾಡಿದರು. ಫೈರ್ ಕ್ಯಾಂಪ್ನಲ್ಲಿ ಪೆಟ್ರೋಲ್ ವೈಸ್ ಒಂದು ಸಂಗೀತ ಕಾರ್ಯಕ್ರಮವನ್ನು ಕೊಟ್ಟರು. ಹಂಗೆ ನಮ್ಮ ಪೆಟ್ರೋಲ್ದ ನಾವು ಕೂಡ ಒಂದು ಸಂಗೀತ ಕಾರ್ಯಕ್ರಮವನ್ನು ಕೊಟ್ವಿ. ಕ್ಯಾಂಪಿನ ಎರಡನೇ ದಿನದ ಆರಂಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ BP6 ಎಕ್ಸಸೈಸನ್ನು ಹೇಳಿಕೊಟ್ರು. ನಂತರ ಫ್ಲ್ಯಾಗ್ ಹೋಸ್ಟಿಂಗ್ ಕಾರ್ಯಕ್ರಮ ನಡೆಯಿತು. ಆ ಸಂದರ್ಭದಲ್ಲಿ ಎಲ್ಲರನ್ನೂ ವಿ ಆಕಾರದಲ್ಲಿ ನಿಂದ್ರಿಸಲಾಯಿತು. ನಂತರ ನಮಗೆ ನಿಪುಣ ಪರೀಕ್ಷೆದ ಕುರಿತು ತರಬೇತಿಯನ್ನು ನಮ್ಮ ಕ್ಯಾಂಪಿನ ಎಲ್ಲ ರೋವರ್ ಮತ್ತು ರೇಂಜರ್ ಲೀಡರ್ಸ್ಗಳು ಆರಂಭಿಸಿದರು. ಭಾಳಷ್ಟು ಮಾಹಿತಿಗಳನ್ನು ನಮಗೆಲ್ಲ ತಿಳಿಸಿಕೊಟ್ರು. ಕ್ಲಾಸ್ ಎಲ್ಲ ಬೇಸರ ಆದಾಗ ನಮಗೆಲ್ಲ ಒಂದು ಸಾಂಗ್ ಹೇಳ್ತಾಯಿದ್ರು.
ಎಡಗೈ ಬಲಗೈ ಕುಣಿಯುತ್ತಿದೆ.
ಹೆಬ್ಬೆರಳು ತೋರ್ಬೆರಳು ಎಡಗೈ ಬಲಗೈ ಕುಣಿಯುತ್ತಿದೆ.
ನಂತರ ಕೆಲವೊಂದಿಷ್ಟು ಪ್ರಥಮ ಚಿಕಿತ್ಸೆಯ ಕ್ರಮಗಳನ್ನು ನಮ್ಮ ಗುರುಗಳು ಹೇಳ್ಕೊಟ್ರು.
ಕೇಳಿಲಿ, ಸೈಲೆನ್ಸ್. ನೀವ್ ಹೆಂಗ ಗದ್ದಲ ಮಾಡಿದ್ರೆ ಹೆಂಗ ಮುಗಿಸ್ಬಿಡ್ತೇನೆ. ಮತ್ತೆ ಇದನ್ನ ಕ್ಯಾರಿ ಮಾಡೋ ಸಂದರ್ಭದೊಳಗೆ ನಾಲ್ಕು ಜನ ಅಟ್ ಎ ಟೈಮ್ ಅವ್ರನ್ನ ಲಿಫ್ಟ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಏನಾದ್ರೂ ನೀವು ಎತ್ತು ಹೊತ್ತಾಗ ಹಿಂದಿನ ಮೊದಲು ಎತ್ತಿದ್ರಪ್ಪ ಅಂದ್ರೆ ತಲೆ ತಳಗಾಗಿ ಜಾರಿ ಬೀಳುವಂತ ಚಾನ್ಸಸ್ ಇರ್ತದೆ. ಇಲ್ಲಪ್ಪ ಅಂತಂದ್ರೆ ಓಕೆ.
ಎಲ್ಲ ಥಿಯರಿ ಕ್ಲಾಸ್ ಮುಗಿದ ನಂತರ ನಮ್ಮ ನಿಪುಣ ಪರೀಕ್ಷೆ ಶುರುವಾಯಿತು. ಇದು ನಮ್ಮ ಎರಡನೇ ದಿನದ ಫೈರ್ ಕ್ಯಾಂಪು. ಈ ಒಂದು ಫೈರ್ ಕ್ಯಾಂಪ್ನಲ್ಲಿ ಎಲ್ಲ ರೇಂಜರ್ಸ್ ಮತ್ತು ರೋವರ್ಸ್ಗಳು ಯಾರ್ಯಾರಿಗೂ ಇಷ್ಟ ಐತೆ ಅವರೆಲ್ಲ ತಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಕ್ಕೆ ಹೇಳಿದರು. ಅದರ ಪೈಕಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಸಾಂಗ್ ಹಾಡಿದರು, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಡ್ಯಾನ್ಸ್ ಮಾಡಿದರು. ನಾವು ಪ್ರೇಕ್ಷಕರಾಗಿ ಎಲ್ಲವನ್ನು ವೀಕ್ಷಿಸಿ ಮನಸ್ಸಿಗೆ ನೆಮ್ಮದಿಯನ್ನು ಪಡ್ಕೊಂಡ್ವಿ. 2 ದಿನ ಕ್ಯಾಂಪ್ ಮುಗಿಸಿ ಮೂರನೇ ದಿನಕ್ಕೆ ಬಂದ್ವಿ. ಇವತ್ತು ಬೆಳಗ್ಗೆ ಸಮಾರೋಪ ಸಮಾರಂಭ ಇತ್ತು, ಅದಕ್ಕಾಗಿ ನಾವೆಲ್ಲ ರೆಡಿ ಆಗ್ತಾ ಇದ್ವಿ.
ಇವತ್ತು ಲಾಸ್ಟ್ ಡೇ ಕ್ಯಾಂಪು. ಈ ಸಂದರ್ಭಕ್ಕೆ ಒಂದು ಸಾಂಗ್ ನೆನಪಾಗತ್ತಾ?
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಯಾವ ಸಾಂಗಪ್ಪ ಅಂದ್ರೆ ಬಿಟ್ಟು ಹೊಂಟೆಲ್ಲ
ಹುಡುಗಿ ಒಣಗ್ಯಾವ ಹೂಬಳ್ಳಿ, ಬಿಡುವಂತೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಾಗ ಮಳ್ಳಿ ಮಳ್ಳಿ, ನನ್ನ ಅಂಗಕ ಬರವಳ್ಳಿ, ನನ್ನ ಅಂಗಕ ಬರವಳ್ಳಿ.
ಅಷ್ಟೇ.
ಮೀಟರ್ ಬೇಕು, ಮೀಟರ್ ಮೀಟರ್.
ನಂತರ ನಾವು ಸರ್ವಧರ್ಮ ಪ್ರಾರ್ಥನೆಗೆ ಹಾಜರಾದ್ವಿ. ನಂತರ ಎಲ್ಲ ರೋವರ್ಸ್ ಮತ್ತು ರೇಂಜರ್ಸ್ಗಳ ಗ್ರೂಪ್ ಫೋಟೋ ಸೆಷನ್ ನಡೀತು.
Hip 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 hip. बोलो भारत माता की, भारत माता की, वंदे वंदे।
ನಂತರ ನಮಗೆ ನಮ್ಮ ಗುರುಗಳು ಟೆಂಟ್ ಕಟ್ಟೋದನ್ನು ಹೇಗೆ ಅಂತ ಹೇಳಿಕೊಟ್ರು.
ಬೇರೆ ಪೋಲ್ಗಳು ಬರ್ತಾವ, ನಿಲಗೇರಿ ಪೋಲ್ ಬರ್ತಾ, ಆವಾಗ ಒಟ್ಟ ಜರಿಯಂಗಿಲ್ಲ. ಮ್ಯಾಲೆ ಹತ್ತಿ ಜರ್ಕಿ ಹೊಡೆದ್ರು ಜರಿಯಂಗಿಲ್ಲ, ಅವು ಟೈಟಾಗೇ ಇರ್ತಾವ. ಹಾ, ಕೊಯ್ದಿರ್ತೈತಿಲ್ಲ, ಅದು ಗ್ರಿಪ್ ಆಗತ್ತೆ, ಸ್ಲಿಪ್ ಆಗೋದಿಲ್ಲ. ಇದು ಸ್ಮೂತ್ ಆಗತ್ತೆ ಇದು. ಇನ್ನೊಂದೇ ಇದೆ ಡೈನಲ್ ಲ್ಯಾಸಿಂಗ್, ಬರ್ರಿ.
ಕ್ಯಾಂಪಿನ ಕೊನೆಯಲ್ಲಿ ಎಲ್ಲ ರೇಂಜರ್ಸ್ ಮತ್ತು ರೋವರ್ಸ್ಗಳಿಗೆ ಸರ್ಟಿಫಿಕೇಟನ್ನು ವಿತರಣೆ ಮಾಡಿದರು. ಇದು ನಮ್ಮ ನಿಪುಣ ಪರೀಕ್ಷೆಯ ಒಂದು ಸಣ್ಣ ವಿಡಿಯೋ. ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
Thanks. Love you. Forever.